ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 51. ತಾಯಿಗೆ ತಾಗಿದೆ, ತಾಯಿ ನೊಂದಿದ್ದಾಳೆ, ಅವಳನ್ನು ಬೈಯಬಾರದು ಎಂದು ಮಗು ತಂದೆಗೆ ಹೇಳುತ್ತಿತ್ತು. ಈಗ ಅವನ ಕಣ್ಣಲ್ಲೂ ನೀರು ತುಂಬಿತ್ತು. ತಾನು ಜಗಳವಾಡಿದ್ದು ತನ್ನ ತಪ್ಪು, ಸಾರಿ ಸಮ್ಮು. ಬಳಿಕ ಮಗಳನ್ನೆತ್ತಿ ಮುದ್ದು ಮಾಡುತ್ತಾ, ಸಾರಿ ಚಿನ್ನು, ನಿನ್ನಮ್ಮಂಗೆ ಇನ್ಮುಂದೆ ಬೈಯಲ್ಲ ಓಕೆನಾ ಎಂದು ಮಗಳಲ್ಲಿ ಹೇಳಿದ. ಇಲ್ಲಿಯವರೆಗೆ. ಸಮನ್ವಿ ಶುಕ್ರವಾರ ರಾತ್ರಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಸಮರ್ಥ್ನ ಮಗಳು ಅಪ್ಪನ ಮುದ್ದಿನ ಮಗಳಾಗಿ ಬೆಳೆಯುತ್ತಾಳೆ. ತಾಯಿ ಮಗಳಿಬ್ಬರನ್ನು ಹೊರಗೆ ಸುತ್ತಾಡಲು ಕರೆದುಕೊಂಡು ಹೋಗಬೇಕೆಂದು ತೀರ್ಮಾನಿಸುತ್ತಾನೆ ಸಮರ್ಥ್. ಮುಂದುವರಿದ ಭಾಗ. ದಿನಗಳು ಉರುಳಿದವು. ಸನಾ ಈಗ ಕೆಜಿ ಕ್ಲಾಸ್ಗೆ ಹೋಗುತ್ತಿದ್ದಳು. ಅವಳಿಗೆ ಅರ್ಧ ದಿನ ಮಾತ್ರ ಕ್ಲಾಸ್ ಇರುತ್ತಿತ್ತು. ಮಗುವನ್ನು ಪಿಕಪ್ ಅಂಡ್ ಡ್ರಾಪ್ ಮಾಡಲು ಸಮನ್ವಿಗೆ ಒಂದು ಕಾರ್ ತೆಗೆದುಕೊಟ್ಟಿದ್ದ ಸಮರ್ಥ್. ಮಗುವನ್ನು ಡ್ರೈವರ್ ಜೊತೆ ಕಾರ್ನಲ್ಲಿ ಕಳಿಸಲು ಮನಸ್ಸಿರಲಿಲ್ಲ ಸಮರ್ಥ್ಗೆ. ಆದ್ದರಿಂದ ಸಮನ್ವಿ ಡ್ರೈವಿಂಗ್ ಕಲಿತು ಮಗಳನ್ನು ಸ್ಕೂಲ್ಗೆ ಬಿಟ್ಟು ಬಂದು ಮಾಡುತ್ತಿದ್ದಳು. ಮಗುವಿನ ಜ್ಞಾಪಕ ಶಕ್ತಿ ತುಂಬಾ ಚೆನ್ನಾಗಿತ್ತು. ಸ್ಕೂಲಲ್ಲೂ ತುಂಬಾ ಚೂಟಿ ಹುಡುಗಿ ಎಂದು ಹೆಸರು ಪಡೆದುಕೊಂಡಿದ್ದಳು ಸನಾ. ಹೇಳಿಕೊಟ್ಟಿದ್ದನ್ನು ತುಂಬಾ ಬೇಗ ಕಲಿಯುತ್ತಿದ್ದಳು. ಸಮರ್ಥ್ ಬಿಸಿನೆಸ್ ಮೀಟಿಂಗ್ ಎಂದು ಡೆಲ್ಲಿಗೆ ಹೋಗಿದ್ದ. ಸಮರ್ಥ್ ಮನೆಯಿಂದ ತನ್ನನ್ನು ಬಿಟ್ಟು ಹೋಗುವುದು ಮಗುವಿಗೆ ಇಷ್ಟವಾಗುತ್ತಿರಲಿಲ್ಲ. ತಂದೆ ತನ್ನನ್ನು ಬಿಟ್ಟು ಹೊರಗೆಲ್ಲಾದರೂ ಹೋಗುತ್ತಾರೆ ಎಂದು ಗೊತ್ತಾದಲ್ಲಿ ಸನಾ ಅತ್ತು ಅವನನ್ನು ಹೊರಗೆ ಹೋಗಗೊಡುತ್ತಿರಲಿಲ್ಲ. ಮಗಳನ್ನು ಅಳಿಸಿ ಹೋಗಲು ಸಮರ್ಥ್ಗೆ ಮನಸ್ಸಿರಲಿಲ್ಲ. ಆದ್ದರಿಂದ ಅವಳು ಮನೆಯಲ್ಲಿಲ್ಲದ ಸಂದರ್ಭದಲ್ಲಿ ಅವನು ಮನೆಯಿಂದ ಹೋಗುತ್ತಿದ್ದ. ಬರುವಾಗ ಅವಳಿಗೆ ಏನಾದರೂ ಆಟಿಕೆ ಸಾಮಗ್ರಿಗಳನ್ನು ತಂದು ಅವಳನ್ನು ಖುಷಿಗೊಳಿಸಿ ಅವಳಲ್ಲಿ ರಾಜಿ ಮಾಡಿಕೊಳ್ಳುತ್ತಿದ್ದ ಸಮರ್ಥ್. ಅಂದು ಮಧ್ಯಾಹ್ನ ಮಗಳನ್ನು ಸ್ಕೂಲಿನಿಂದ ಕರೆದುಕೊಂಡು ಬಂದು ಊಟ ಮಾಡಿಸಿ ಆಗಿತ್ತು. ಸನಾ ಮಧ್ಯಾಹ್ನ ತಂದೆಯನ್ನು ಕಾಣದೆ ವಿಚಾರಿಸಿಕೊಳ್ಳುತ್ತಿದ್ದಳು. ಸಮನ್ವಿ ಅಪ್ಪ ಇಲ್ಲೇ ಹೊರಗೆ ಹೋಗಿದ್ದಾರೆ. ರಾತ್ರಿ ಬರುತ್ತಾರೆ ಎಂದು ಮಗಳನ್ನು ಸಮಾಧಾನ ಪಡಿಸಿದ್ದಳು. ಅಂದು ಸಂಜೆ ಟೀ ತಯಾರಿಸುತ್ತಿದ್ದಾಗ ಕುದಿಯುತ್ತಿದ್ದ ಟೀಯನ್ನು ಸೋಸಲೆಂದು ತೆಗೆದಾಗ ಕೈಜಾರಿ ಸಮನ್ವಿಯ ಎಡಗೈಗೆ ಬಿಸಿ ಟೀ ಬಿದ್ದು ಬಿಟ್ಟಿತ್ತು. ಅವಳಿಗೆ ಉರಿ ತಡೆಯಲಾಗಲಿಲ್ಲ. ಅವಳು ಉರಿ ತಡೆಯಲಾಗದೆ ಕಿರಿಚಿಬಿಟ್ಟಿದ್ದಳು. ಅವಳ ಕೂಗು ಕೇಳಿ ಸುನಂದ ಮತ್ತು ಸುಮಿತ್ರಾ ಇಬ್ಬರೂ ಅಡುಗೆಮನೆಗೆ ಧಾವಿಸಿ ಬಂದಿದ್ದರು. ಹಾಲ್ನಲ್ಲಿ ತನ್ನ ಆಟಿಕೆಗಳೊಂದಿಗೆ ಆಡುತ್ತಿದ್ದ ಸನಾ ಕೂಡ ಬಂದಿದ್ದಳು. ಉರಿ ತಡೆಯಲಾಗದೆ ಸಮನ್ವಿ ಅಳುತ್ತಿದ್ದಳು. ತಾಯಿಯ ಅಳು ಕಂಡು ಮಗುವಿನ ಮುಖ ಸಪ್ಪಗಾಗಿತ್ತು. ಮಗುವಿಗೂ ಅಳು ಬರುತ್ತಿತ್ತು. ಅಳುತ್ತಿರುವ ತಾಯಿಯನ್ನು ಸಮಾಧಾನ ಪಡಿಸಲು ಪ್ರಯತ್ನಿಸುತ್ತಿತ್ತು ಮಗು. ಫ್ರಿಜ್ನಿಂದ ಐಸ್ ತೆಗೆದು ಗಾಯಕ್ಕೆ ಇಟ್ಟಿದ್ದರು. ಫ್ಯಾನ್ ಹಾಕಿದ್ದರು. ಆದರೂ ಅವಳಿಗೆ ಉರಿ ಕಡಿಮೆಯಾಗಿರಲಿಲ್ಲ. ಸಮನ್ವಿ ಅಳುತ್ತಲೇ ಇದ್ದಳು. ಅವಳ ಕೈಗಳಲ್ಲಿ ಗುಳ್ಳೆಗಳು ಬಂದೇ ಬಿಟ್ಟಿದ್ದವು. ತಾಯಿಯ ಅಳುವನ್ನು ನೋಡಲಾಗುತ್ತಿರಲಿಲ್ಲ ಪುಟ್ಟ ಕಂದನಿಗೆ. ತನ್ನ ಪುಟ್ಟ ಬೆರಳುಗಳಿಂದ ತಾಯಿಯ ಕಣ್ಣೀರನ್ನು ಒರೆಸುತ್ತಿದ್ದಳು ಸನಾ. ಅಳಬೇಡಮ್ಮ, ಔಷಧಿ ಹಚ್ಚೋಣ, ಈಗ ಗುಣ ಆಗುತ್ತೆ ಎಂದು ತನ್ನದೇ ಬಾಲಭಾಷೆಯಲ್ಲಿ ತಾಯಿಯನ್ನು ಸಮಾಧಾನ ಪಡಿಸುತ್ತಿದ್ದಳು.
ಅವಳಿಗೆ ಬಿದ್ದು ಏನಾದರೂ ಏಟಾದಲ್ಲಿ ಹಿರಿಯರು ಹೇಳುತ್ತಿದ್ದುದನ್ನೇ ಅವಳು ತಾಯಿಗೆ ಹೇಳುತ್ತಿದ್ದಳು. ಸಮನ್ವಿ ಮೊದಲ ಬಾರಿಗೆ ಮಗಳ ಮುಂದೆ ಅಳುತ್ತಿದ್ದುದು. ಮಗುವಿನ ಮುಂದೆ ಅಳಬಾರದು ಎಂದುಕೊಂಡರೂ ಅವಳಿಗೆ ಉರಿ ತಡೆಯಲಾಗುತ್ತಿರಲಿಲ್ಲ. ಕಣ್ಣೀರು ಬರುತ್ತಿತ್ತು. ಸುಮಿತ್ರಾ ಅವರಿಗೆ ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ಸಮರ್ಥ್ ಬೇರೆ ಊರಲ್ಲಿ ಇರಲಿಲ್ಲ. ಸುನಂದಾ ಅವರು ಸೀತಾರಾಮಯ್ಯನವರನ್ನು ಕರೆದಿದ್ದರು. ಮಾವನ ಜೊತೆ ಸಮನ್ವಿ ಆಸ್ಪತ್ರೆಗೆ ಹೋಗಿ ಬಂದಿದ್ದಳು. ವೈದ್ಯರು ಔಷಧಿಗಳನ್ನು ಮತ್ತು ಗಾಯಕ್ಕೆ ಹಚ್ಚಲು ಸಿಲ್ವರೆಕ್ಸ್ ಅನ್ನು ಕೊಟ್ಟಿದ್ದರು. ಸುನಂದಾ ಅವರು ಸಮನ್ವಿ ಬಳಿ ವಿಚಾರಿಸಿಕೊಂಡರು. ನೀನು ಸಮರ್ಥ್ಗೆ ಹೇಳಿದ್ಯಾ? ಇಲ್ಲ ಅತ್ತೆ, ಆಗ ನಂಗೆ ಉರಿ ತಡೆಯೋಕೆ ಆಗಿರಲಿಲ್ಲ. ಆಗ ಕಾಲ್ ಮಾಡಿ ಹೇಳೋಕೆ ಮರೆತುಬಿಟ್ಟೆ. ಈಗ ಕರೆ ಮಾಡಿ ಹೇಳ್ತೀನಿ. ಅವಳು ತನ್ನ ಸೆಲ್ ಫೋನ್ ತೆಗೆದು ಅವನಿಗೆ ಕರೆ ಮಾಡಹೊರಟಾಗ ಸುನಂದಾ ಅವರು ತಡೆದರು. ನೀನು ಅವನಿಗೆ ಹೇಳದ್ದೇ ಒಳ್ಳೇದಾಯಿತು. ಈಗ ಏನೂ ತೊಂದರೆ ಇಲ್ವಲ್ಲ? ಆಸ್ಪತ್ರೆಗೆ ಹೋಗಿ ಮೆಡಿಸಿನ್ ತಂದು ಆಯ್ತಲ್ಲ. ಈಗ್ ನೀನು ಕರೆ ಮಾಡಿ ಹೇಳಿದ್ರೆ ಅವನು ಈಗ್ಲೇ ಓಡ್ಕೊಂಡು ಬರ್ತಾನೆ. ಅವನು ಹೋದ ಕೆಲಸ ಆಗಲ್ಲ. ಅವನಿಲ್ಲಿ ಬಂದು ಮಾಡೋ ಕೆಲಸ ಏನೂ ಇಲ್ಲ. ಅವನಿಗೆ ಹೇಳದೇ ಇದ್ದಿದ್ದೇ ಒಳ್ಳೇದಾಯಿತು. ಎಂದು ಹೇಳಿದರು. ಅತ್ತೆ ಅಷ್ಟು ಹೇಳಿದ ಮೇಲೆ ಸಮನ್ವಿ ಅವನಿಗೆ ಕರೆ ಮಾಡಿ ತಿಳಿಸಲು ಹೋಗಲಿಲ್ಲ. ಅವಳು ಮಾತ್ರ ಅಲ್ಲ, ಮನೆಯವರಾರೂ ಈ ವಿಷಯವನ್ನು ಅವನಿಗೆ ಕರೆ ಮಾಡಿ ತಿಳಿಸಲೇ ಇಲ್ಲ. ಔಷಧೋಪಚಾರದ ಬಳಿಕ ಸಮನ್ವಿಗೆ ಸ್ವಲ್ಪ ಉರಿ ಕಡಿಮೆಯಾಗಿತ್ತು. ಅಂದು ರಾತ್ರಿ ಸಮರ್ಥ್ ಕರೆ ಮಾಡಿದ್ದ. ಮಗಳ ಜೊತೆಯೂ ಮಾತಾಡಿದ್ದ. ಆಗ ಸನಾ ತಾಯಿಗೆ ತಾಗಿರೋ ವಿಚಾರವನ್ನು ತನ್ನದೇ ಭಾಷೆಯಲ್ಲಿ ಹೇಳಿದ್ದಳು. ಅಮ್ಮಂಗೆ ಉಬ್ಬಾಗಿದೆ ಎಂದು ಹೇಳಿದ್ದಳು. ತಾಯಿಗೆ ಮದ್ದು ತಂದಿರುವ ವಿಚಾರವನ್ನೂ ತಿಳಿಸಿದ್ದಳು. ಆದರೆ ಸಮರ್ಥ್ಗೆ ಅದು ಸರಿಯಾಗಿ ಅರ್ಥ ಆಗಿರಲಿಲ್ಲ. ಸಮನ್ವಿಗೆ ಏನೋ ಆಗಿದೆ, ಏನೆಂದು ಅವನಿಗೆ ಅರ್ಥವಾಗಿರಲಿಲ್ಲ. ಮಗಳಿಂದ ವಿಷಯ ತಿಳಿದ ಬಳಿಕ ಸಮನ್ವಿಯ ಬಳಿ ವಿಚಾರಿಸಿಕೊಂಡಿದ್ದ. ಏನಾಗಿದೆ ನಿನ್ಗೆ? ಹುಷಾರಿಲ್ವಾ? ಏನಾದರೂ ಆದ್ರೆ ನಂಗೆ ತಿಳಿಸು. ಮತ್ತೆ ನೀನು ಔಷಧಿ ತಗೊಂಡು ಬಂದಿರೋ ವಿಚಾರ ತಿಳಿಯಿತು. ಮಗಳು ನಂಗೆ ತಿಳಿಸಿದ್ಲು. ಸಮನ್ವಿ ಅದಕ್ಕೆ, ಅಂಥ ದೊಡ್ಡ ಪ್ರಾಬ್ಲಮ್ ಏನೂ ಇಲ್ಲ. ಮಾವ ನನ್ನ ಬಗ್ಗೆ ಕೇರ್ ತಗೊಂಡ್ರು. ನೀವು ನಿಮ್ಮ ಕೆಲಸ ಮುಗಿಸ್ಕೊಂಡು ಬನ್ನಿ. ಈಗ್ಲೇ ಆತುರವಾಗಿ ಬರುವ ಅವಶ್ಯಕತೆ ಇಲ್ಲ ಎಂದು ಉತ್ತರಿಸಿದ್ದಳು. ಮಗಳ ಮಾತಿಂದ ಅವಳ ಕೈಗೆ ಏನೋ ಏಟಾಗಿದೆ ಎಂದು ಅರ್ಥವಾಗಿತ್ತು. ತರಕಾರಿ ಹೆಚ್ಚುವಾಗ ಚಾಕು ತಾಗಿರಬಹುದು ಎಂದು ಅಂದುಕೊಂಡಿದ್ದ ಸಮರ್ಥ್. ಮಗಳ ಬಳಿ ರಕ್ತ ಬಂದಿದೆಯಾ ಎಂದು ಅವಳ ಭಾಷೆಯಲ್ಲಿ ಕೇಳಿದ್ದ. ಅದಕ್ಕವಳು ಇಲ್ಲ ಎಂದು ಉತ್ತರ ಕೊಟ್ಟಿದ್ದಳು. ಮಗಳಿಂದ ರಕ್ತ ಬಂದಿಲ್ಲ ಎಂಬ ವಿಷಯ ತಿಳಿಯುತ್ತಲೇ ಸಮರ್ಥ್ ನಿರಾಳನಾಗಿದ್ದ. 2 ದಿನಕ್ಕೆ ಎಂದು ಹೋದ ಸಮರ್ಥ್ 4 ದಿನವಾಗಿತ್ತು ಬರುವಾಗ. ತಾಯಿಗೆ ಹುಷಾರಿಲ್ಲ ಎಂದು ಗೊತ್ತಾದ ಮೇಲೆ ಸನಾ ಯಾವುದಕ್ಕೂ ಹಠ ಮಾಡುತ್ತಿರಲಿಲ್ಲ. ಊಟ ಮಾಡುವಾಗ ಅವಳೇ ತನ್ನ ತಟ್ಟೆಯಿಂದ ಒಂದು ತುತ್ತು ತೆಗೆದು ತಾಯಿಯ ಬಾಯಿಗೆ ಹಾಕಿದಾಗ ಸಮನ್ವಿಯ ಕಣ್ಣಲ್ಲೂ ನೀರಾಡಿತು. ನಾನು ತಿಂತೀನಿ ಕಂದ, ನನ್ನ ಬಲಕೈಗೆ ಏನೂ ಆಗಿಲ್ಲ, ಆಗಿರೋದು ಎಡಗೈಗೆ. ಮತ್ತೆ ಅಮ್ಮಂಗೆ ಬೇಗ ಗುಣ ಆಗುತ್ತೆ ಎಂದು ಮಗಳನ್ನು ಸಮಾಧಾನಪಡಿಸಿದ್ದಳು. ಸಮನ್ವಿಯ ಕೈಯಲ್ಲಿ ಗುಳ್ಳೆಗಳು ಬಂದಿದ್ದವು. ಅದು ಒಣಗಲು ಅಂದರೆ ಹೀಲಾಗಲು ಸಮಯ ಬೇಕಾಗಿತ್ತು.
ಸಮನ್ವಿ ಹೆಚ್ಚಾಗಿ ಸಂಜೆ ಹೊತ್ತು ಮಗಳನ್ನು ಪಾರ್ಕ್ನಲ್ಲಿ ಆಡಲು ಕರೆದೊಯ್ಯುತ್ತಿದ್ದಳು. ಈಗ ಸೀತಾರಾಮಯ್ಯ ದಂಪತಿಯವರು ಮೊಮ್ಮಗಳನ್ನು ಆಡಲು ಪಾರ್ಕ್ಗೆ ಕರೆದೊಯ್ಯುತ್ತಿದ್ದರು. ಸನಾ ತಾಯಿ ತನ್ನೊಂದಿಗೆ ಬರಲೇಬೇಕೆಂದು ಹಠ ಮಾಡುತ್ತಿರಲಿಲ್ಲ. ಸಮನ್ವಿಯ ಕೈಗೆ ಬಿಸಿಯಾದ ಟೀ ಬಿದ್ದು 3 ದಿನಗಳಾಗಿತ್ತು ಸಮರ್ಥ್ ಬರುವಾಗ. ಸಮರ್ಥ್ ಬರುವಾಗ ಸಂಜೆಯಾಗಿತ್ತು. ಸಮನ್ವಿ ಕೈಯನ್ನು ಕಾಣುತ್ತಲೇ ಅವನ ಹೃದಯ ದ್ರವಿಸಿಹೋಗಿತ್ತು. ಮಾತ್ರವಲ್ಲ ತನಗೆ ಈ ವಿಷಯವನ್ನು ತಿಳಿಸದ್ದಕ್ಕೆ ಸಿಟ್ಟೂ ಬಂದಿತ್ತು. ಅವನ ಸಿಟ್ಟಿಗೆ ಕಾರಣ ಇಷ್ಟೇ. ಅವಳಿಗೆ ಕೈಗೆ ಅಷ್ಟು ತಾಗಿದರೂ ಮನೆಯವರ್ಯಾರೂ ಅವನಲ್ಲಿ ಈ ವಿಷಯವನ್ನು ಹೇಳಿರಲಿಲ್ಲ. ಅವನಿಂದ ಮುಚ್ಚಿಟ್ಟಿದ್ದರು. ಅವನಿಂದ ಈ ವಿಷಯವನ್ನು ಮುಚ್ಚಿಟ್ಟಿದ್ದು ಅವನ ಅಸಮಾಧಾನಕ್ಕೆ ಕಾರಣವಾಗಿತ್ತು. ನಿನ್ನ ಕೈಗೆ ಏನಾಗಿದ್ದು? ಮೊದಲು ಸಮನ್ವಿಯ ಬಳಿ ವಿಚಾರಿಸಿಕೊಂಡ. ಅವಳು ಕುದಿಯುತ್ತಿರುವ ಬಿಸಿ ಟೀ ಕೈಗೆ ಬಿದ್ದ ವಿಚಾರವನ್ನು ತಿಳಿಸಿದಳು. ಮತ್ತೆ ನನ್ನತ್ರ ಯಾಕೆ ಮುಚ್ಚಿಟ್ಟಿದ್ದು? ಚಿನ್ನು ಅಷ್ಟು ಚಿಕ್ಕವಳು. ಅವಳಿಗೆ ಮನೇಲಿ ಏನಾದ್ರೂ ಆದ್ರೆ ನಂಗೆ ತಿಳಿಸ್ಬೇಕು ಅಂತ ಗೊತ್ತಾಗುತ್ತೆ ಮತ್ತೆ ನಿಂಗೆ ಗೊತ್ತಾಗಲ್ವಾ? ಅಥವಾ ನಂಗೆ ಹೇಳೋದೇ ಬೇಡ ಅಂತ ಹೇಳಿಲ್ವಾ? ನಾನು ಆವತ್ತೇ ಕೇಳಿದ್ನಲ್ಲ ನಿಂಗೇನಾಗಿದೆ, ಡಾಕ್ಟರ್ ಹತ್ರ ಯಾಕೆ ಹೋಗಿದ್ದು ಅಂತ ಆಗಾದ್ರೂ ಹೇಳ್ಬೇಕಿತ್ತಲ್ಲ ಅದೂ ಇಲ್ಲ. ಸಮು, ನೀನು ನನ್ನ ನೆಗ್ಲೆಕ್ಟ್ ಮಾಡಿದ್ರೆ ನನಗೆ ನಿನ್ನತ್ರ ತುಂಬ ಕೋಪ ಬರುತ್ತೆ. ಯಾಕೆ ಹೀಗೆ ಮಾಡ್ತೀಯಾ? ನಿಂಗೇನಾದ್ರೂ ಆದ್ರೆ ನಂಗೆ ಸಹಿಸೋಕಾಗಲ್ಲ ಅಂತ ಗೊತ್ತಿದೆಯಲ್ಲ. ಅದು ನನ್ನಿಂದ ಈ ವಿಷಯ ಮುಚ್ಚಿಡುವ ಅವಶ್ಯಕತೆ ಆದ್ರೂ ಏನಿತ್ತು? ಅವನು ಅವಳಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಕೇಳುತ್ತಲೇ ಇದ್ದ. ಅವನ ಪ್ರಶ್ನೆಗಳಿಗೆಲ್ಲ ಸಮನ್ವಿಯ ಬಳಿ ಉತ್ತರವಿರಲಿಲ್ಲ. ಅದು ಡಾಕ್ಟರ್ ಹತ್ರ ಹೋಗಿ ಔಷಧಿ ತಗೊಂಡ್ ಬಂದ್ವಲ್ಲ, ಮತ್ತೇನೂ ಪ್ರಾಬ್ಲಮ್ ಇರ್ಲಿಲ್ಲ. ವಿಷಯ ಗೊತ್ತಾದ್ರೆ ನೀವು ತುಂಬ ಗಾಬರಿ ಆಗ್ತೀರಾ ಅಂತ ನಿಮಗೆ ತಿಳಿಸಿಲ್ಲ. ಅತ್ತೆನೂ ಹಾಗೆ ಹೇಳಿದ್ರು. ಅವನಿಗುತ್ತರಿಸಿದಳು ಸಮನ್ವಿ. ಅಮ್ಮ ಬೇಡ ಅಂದ್ರು ಅಂತ ನೀನು ಸುಮ್ನಾಗೋದಾ? ನಿಂಗೆ ರೂಮ್ನಿಂದ ಕಾಲ್ ಮಾಡಿ ಹೇಳ್ಬೋದಿತ್ತಲ್ಲ ನಂಗೆ. ಗೊತ್ತಾದ ತಕ್ಷಣ ನಾನು ಬಂದ್ಬಿಡ್ತಾ ಇದ್ದೆ. ಚಿನ್ನುಗಿರೋ ಬುದ್ಧಿನೂ ನಿಂಗಿಲ್ಲ. ಸಮರ್ಥ್ ಹುಬ್ಬುಗಂಟಿಕ್ಕಿ ಬೈಯುತ್ತಿದ್ದ. ಅಲ್ಲೇ ಪಕ್ಕದಲ್ಲಿ ಆಟವಾಡುತ್ತಿದ್ದ ಸನಾ ಬಂದು ತಾಯಿಯನ್ನೊಮ್ಮೆ ತಂದೆಯನ್ನೊಮ್ಮೆ ನೋಡಿದಳು. ತಂದೆಯ ಮುಖ ನೋಡುತ್ತಲೇ ಅವನು ಬೈಯುತ್ತಿದ್ದಾನೆ ಎಂದು ಅವಳಿಗೆ ಅರ್ಥವಾಗಿತ್ತು. ಎರಡು ಬಾರಿ ಚಿನ್ನು ಎಂದಿದ್ದರಿಂದ ತಂದೆ ತನ್ನನ್ನು ಬೈಯುವುದಾ ತಾಯಿಯನ್ನ ಎಂದು ಗೊತ್ತಾಗಿರಲಿಲ್ಲ. ತಾಯಿಯ ಕಣ್ಣುಗಳು ತುಂಬುತ್ತಿರುವುದು ಅವಳ ಗಮನಕ್ಕೆ ಬಂದಿತ್ತು. ಪಪ್ಪ ಯಾರನ್ನು ಬೈಯುವುದು ಎಂದು ತಾಯಿಯ ಬಳಿ ವಿಚಾರಿಸಿಕೊಂಡಳು. ಸಮನ್ವಿ ಮಗಳಿಗೆ ನಿನ್ನನ್ನಲ್ಲ ಅಪ್ಪ ಬೈಯುತ್ತಿರುವುದು ಎಂದು ಹೇಳಿದಾಗ ತಂದೆಯ ಬಳಿ ಬಂದು ಅವನ ತೊಡೆಯೇರಿ ಕುಳಿತು ಬೈಯುತ್ತಿರುವ ತಂದೆಯ ಬಾಯಿಗೆ ತನ್ನ ಪುಟ್ಟ ಕೈಗಳನ್ನು ಅಡ್ಡ ಇಟ್ಟು ಇನ್ನು ಬೈಯಬೇಡ ಎಂದು ಬಾಯಿ ಮುಚ್ಚಿಸಿದಳು. ಬಳಿಕ ಅಮ್ಮಂಗೆ ಗಾಯ ಆಗಿದೆ, ಪಾಪ ಅಮ್ಮ ಎಂದು ಅವನ ಕೈಯನ್ನು ತೆಗೆದು ಸಮನ್ವಿಯನ್ನು ನೇವರಿಸಲು ಹೇಳಿದಳು. ತಾನು ಪತ್ನಿಯನ್ನು ಬೈದಿದ್ದು ಮಗಳಿಗೆ ಇಷ್ಟವಾಗಲಿಲ್ಲ ಎಂದು ಅರ್ಥವಾಗಿತ್ತು ಸಮರ್ಥ್ಗೆ. ಬಳಿಕ ಸೇ ಸಾರಿ ಎಂದು ತಾಯಿಯ ಬಳಿ ಕ್ಷಮೆ ಯಾಚಿಸಲು ಹೇಳಿದಳು ಸನಾ.
ಸಮರ್ಥ್ ಅವಳು ತಪ್ಪು ಮಾಡಿದಾಗ ಈ ರೀತಿ ಅವಳಲ್ಲಿ ಕ್ಷಮೆ ಯಾಚಿಸಲು ಹೇಳುತ್ತಿದ್ದ. ಅದನ್ನೇ ಇಂದು ಅವಳು ಮಾಡಿದ್ದಳು. ಮಕ್ಕಳಿಂದ ನಾವು ಕಲಿಯೋದು ತುಂಬಾ ಇದೆ ಅಂತ ಇದಕ್ಕೆ ಹೇಳೋದು ಅನ್ಸುತ್ತೆ. ತಾಯಿಗೆ ತಾಗಿದೆ, ತಾಯಿ ನೊಂದಿದ್ದಾಳೆ, ಅವಳನ್ನು ಬೈಯಬಾರದು ಎಂದು ಮಗು ತಂದೆಗೆ ಹೇಳುತ್ತಿತ್ತು. ಸಮರ್ಥ್ಗೀಗ ತನ್ನ ತಪ್ಪಿನ ಅರಿವಾಗಿತ್ತು. ಈಗ ಅವನ ಕಣ್ಣಲ್ಲೂ ನೀರು ತುಂಬಿತ್ತು. ಯಾವುದೋ ಕಾರಣಕ್ಕೆ ತಿಳಿಸಿಲ್ಲ, ಅದನ್ನೇ ದೊಡ್ಡ ವಿಷಯ ಮಾಡಿಕೊಂಡು ತಾನು ಜಗಳವಾಡಿದ್ದು ತನ್ನ ತಪ್ಪು. ತನ್ನ ಪುಟ್ಟ ಮಗಳಿಂದ ಬುದ್ಧಿ ಹೇಳಿಸಬೇಕಾಗಿ ಬಂದಿದ್ದಕ್ಕೆ ಅವನೀಗೆ ಅವನ ಬಗ್ಗೆ ನಾಚಿಕೆಯಾಯಿತು. ಅವನು ಮಗಳೆದುರಿಗೆ ಪತ್ನಿಯ ಕ್ಷಮೆ ಯಾಚಿಸಿದ್ದ. ಸಾರಿ ಸಮ್ಮು. ಬಳಿಕ ಮಗಳನ್ನೆತ್ತಿ ಮುದ್ದು ಮಾಡುತ್ತಾ ಹೇಳಿದ. ಸಾರಿ ಚಿನ್ನು, ನಿನ್ನಮ್ಮಂಗೆ ಇನ್ಮುಂದೆ ಬೈಯಲ್ಲ, ಓಕೆನಾ? ನನ್ನ ಪುಟ್ಟ ಮರಿ ಇಷ್ಟು ದೊಡ್ಡವಳಾಗಿದ್ದು ಯಾವಾಗ ಎನ್ನುತ್ತಾ ಅವಳನ್ನು ಮುದ್ದಿಸಿದ. ಸನಾಗೂ ಈಗ ಸಮಾಧಾನವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.